ಎಲ್ಲರಿಗೂ ನಮಸ್ಕಾರ. ದಾಸರಹಳ್ಳಿ ಸಾಮೂಹಿಕ ಗಣೇಶೋತ್ಸವ ಸಮಿತಿಯಿಂದ 10ನೇ ವರ್ಷದ ಒಂದು ಅದ್ಧೂರಿ ಕಾರ್ಯಕ್ರಮ ಇದೇ ನಮ್ಮ ಬಗಲಗುಂಟೆ MA ಲೇಔಟ್ನಲ್ಲಿ ಬಹಳ ಅದ್ಧೂರಿಯಿಂದ ನಡೀತಾ ಇದೆ. ಅದು ಇಂದು 12ನೇ ತಾರೀಕು, ನಾಳೆ 13 ಮತ್ತು 14ನೇ ತಾರೀಕು, ಈ 3 ದಿನಗಳು ಜನಜಾತ್ರೆಯ ಒಂದು ರೀತಿಯಲ್ಲಿ ಈ ಒಂದು ಯಶಸ್ವಿ ಗಣೇಶೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷಗಳಂತೆ ಈ ವರ್ಷವೂ ನಮ್ಮ ಎಸ್ ಮುನ್ರಾಜಣ್ಣನವರ ನೇತೃತ್ವದಲ್ಲಿ ಇದು ಅದ್ಧೂರಿಯಾಗಿ ನಡೀತಾ ಬಂದಿದೆ. ಈ ಒಂದು ಸುದಿನ ಏನಪ್ಪ ಅಂತ ಅಂದರೆ, ಇವತ್ತು ಪ್ರತಿಷ್ಠಾಪನೆ ಆಗಿದೆ ನಮ್ಮ ಅತಿ ಎತ್ತರವಾದಂತಹ ಗಣೇಶ. ಇಡೀ ನಮ್ಮ ಕ್ಷೇತ್ರದಲ್ಲಿ ಅತಿ ಎತ್ತರವಾದಂಥ ಗಣೇಶ ಇದು. ಎಲ್ಲರೂ ಬನ್ನಿ, ದಯಮಾಡಿ ಗಣೇಶನ ದರ್ಶನವನ್ನು ಪಡೀರಿ. ಎಲ್ಲರೂ ಗಣೇಶನ ಒಂದು ಪ್ರೀತಿ ಪಾತ್ರಕ್ಕೆ ನೀವು ಎಲ್ಲರೂ ಭಾಗಿಯಾಗಿ. ಹಾಗೂ ಇದರಲ್ಲಿ ಇಂದು ಪ್ರತಿಷ್ಠಾಪನೆ ಆಗಿರೋದು ಎಲ್ಲರಿಗೂ ದರ್ಶನಕ್ಕೆ ಒಂದು ಸದಾ ಒಂದು ಸ್ವಾಗತವನ್ನು ಕೋರಲಿಕ್ಕೆ ಒಂದು ಆಸ್ಪದವಿದೆ. ಎಲ್ಲರೂ ಇದರಲ್ಲಿ ಭಾಗವಹಿಸ್ಬೋದು. ನಾಳೆ ಒಂದು ವಿಶೇಷತೆ ಏನಪ್ಪ ಅಂತ ಅಂದರೆ, ನಮ್ಮ ಹೆಸರಾಂತ ಗಾಯಕರಾದಂತಹ ನಮ್ಮ ಇವರು ಅನುರಾಧ ಭಟ್ ಮತ್ತು ವಿಜಯ್ ಪ್ರಕಾಶ್ ರವರು ನಾಳೆ ಒಂದು ಹಾಡಿನ ಒಂದು ಅದ್ಧೂರಿ ಸಂಗೀತ ಕಾರ್ಯಕ್ರಮವನ್ನು, ಸಂಗೀತ ಮೇಳವನ್ನು ಅಲ್ಲಿ ಆಯೋಜಿಸಲಾಗಿರುತ್ತೆ. ಬಹುಸಂಖ್ಯೆಯಲ್ಲಿ ಬಹಳಷ್ಟು ಜನಗಳು ಇದರಲ್ಲಿ ಭಾಗಿಯಾಗ್ತಾರೆ ಹಾಗೂ ಬಹಳ ಸಂತೋಷವನ್ನು ಇದರಲ್ಲಿ ಉಣಬಡಿಸ್ತಾರೆ. ಹೀಗಾಗಿ ತಾವೆಲ್ಲರೂ ಇದರಲ್ಲಿ ಭಾಗಿಯಾಗಿ ಹೆಚ್ಚಿನ ಖುಷಿ ಸಂತೋಷದಲ್ಲಿ ಇದರಲ್ಲಿ ತಾವು ಮಗ್ನರಾಗಿ ಬನ್ನಿ, ಎಲ್ಲರೂ ಗಣೇಶೋತ್ಸವನ ಆಚರಿಸೋಣ ಹಾಗೂ ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಅತಿ ಎತ್ತರವಾದಂಥ ಗಣೇಶೋತ್ಸವವನ್ನು ಯಶಸ್ವಿಯಾಗಿ ಮಾಡೋಣ. ತಮಗೆಲ್ಲರಿಗೂ, ಸಾರ್ವಜನಿಕರಿಗೂ, ಪ್ರತಿಯೊಬ್ಬರಿಗೂ, ಚಿಕ್ಕಸಂದ್ರದ ನಿವಾಸಿಗಳಿಗೆ, ಅಕ್ಕಪಕ್ಕದ ನಿವಾಸಿಗಳಿಗೆ, ಬಾಗಲಗುಂಟೆ, ದಾಸರಹಳ್ಳಿ, ಬಾಣಾವರ ಸುತ್ತಮುತ್ತಲಿನ ಎಲ್ಲ ಒಂದು ಭಕ್ತರಿಗೂ ಇದರಲ್ಲಿ ಅದ್ಧೂರಿಯಾದಂಥ ಸ್ವಾಗತವಿರುತ್ತೆ. ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಬಹುದು. ವಿಶೇಷವಾಗಿ ಚಿಕ್ಕಸಂದ್ರದ ಎಲ್ಲ ನನ್ನ ಸುತ್ತಮುತ್ತಲಿನ ನನ್ನ ಅಣ್ಣ ತಮ್ಮಂದಿರುಗಳಿಗೆ, ಆತ್ಮೀಯರುಗಳಿಗೆ ಈ ಸ್ವಾಗತವನ್ನು ವಿಶೇಷವಾಗಿ ಕೋರ್ತೇನೆ. 14ನೇ ತಾರೀಕು ವಿಸರ್ಜನೆ ಇರುತ್ತೆ. ಅಂದು 51 ಗಣೇಶಗಳು, 51 ಸರಾಸರಿ ಗಣೇಶ ಉತ್ಸವ ಇದರಲ್ಲಿ ಭಾಗಿಯಾಗ್ತವೆ. ಭಾಳ ತುಂಬ ಉದ್ದನೆ ಆದಂತಹ ಒಂದು ರ್ಯಾಲಿ ಇದರಲ್ಲಿರುತ್ತೆ. ದಯಮಾಡಿ ಎಲ್ಲರೂ ಬನ್ನಿ, ಭಾಗಿಯಾಗಿ, ಎಲ್ಲರೂ ಇದನ್ನು ಗಣೇಶೋತ್ಸವವನ್ನು ಯಶಸ್ವಿಯಾಗಿಸೋಣ. ಸರ್ವರಿಗೂ ಸುಸ್ವಾಗತ. ನಮಸ್ಕಾರ. ಈ ನಿಮ್ಮ ಮನೆಯ ಮಗ ಮೋಹನ್ ಕುಮಾರ್ಜಿ ಮಾತನಾಡ್ತಿರೋದು. ಎಲ್ಲರಿಗೂ ವಂದನೆಗಳು.